ತಮ್ಮಲ್ಲಿ ಇಷ್ಟೆಲ್ಲ ವೈಜ್ಞಾನಿಕ ಮನೋಭಾವ, ಈ ಹಠ ಇದೆಲ್ಲ ಬೆಳೆದಿದೆಯಲ್ಲ,
ನನ್ನ ಒಳಗಡೆ ದೈಹಿಕವಾಗಿ ಕೌಟುಂಬಿಕವಾಗಿ ಹಲ್ಲೆಗಳಾಗಿ ಆಗಿರ್ತದೆ.
ನಿಮಗೆ ಸಪೋರ್ಟ್ ಮಾಡಿದಾರೆ ಇಲ್ವಾ ಸರ್?
35 ಲಕ್ಷಕ್ಕೆ ನನಗೆ ಸುಪಾರಿ ಕೊಟ್ಟಿದ್ದಾರೆ, ಎವಿಡೆನ್ಸ್ ಸಮೇತ ಕೊಡ್ತೀನಿ.
ನೋವಿನಿಂದ ಹೇಳ್ತಾ ಇದ್ರಿ, ನನ್ನನ್ನು ಸಾಯಿಸ್ತಾರೆ, ಕೊಲೆ ಮಾಡ್ತಾರೆ.
ಕೊಲೆಗೆದ್ರಲ್ಲ ನಾನು, ಧರ್ಮದ ಹೆಸರಿನಲ್ಲಿ ಹಗಲ್ ದರೋಡೆ ಆಗ್ತಾ ಇದೆ. ಇವತ್ತು AI ಬರ್ತಾ ಇದೆ, ಬೆತ್ತಲೆ ಪ್ರಪಂಚಕ್ಕೆ ಹೋಗ್ತಾ ಇದೀವಿ. ಎಲ್ಲ ದೇಹದ ಮೇಲೆ, ಗುಪ್ತಾಂಗಗಳ ಮೇಲೆ ಕರ್ಪೂರ ಹಚ್ಚವರೇ ಜೀವಂತ ಇರುವ ಮಗುವಿನ ಮೇಲೆ. ಇವರು ಧರ್ಮ ರಕ್ಷಕರಲ್ಲ, ಧರ್ಮದ ಅರಕ್ಷಕರು. ಪಡ್ಡೆ ಹುಡುಗರುಗಳು ಮುತ್ಯಗಳಾಗ್ತಾ ಇದೆ. ದೇಹದ ಕಳ್ರಿ ಇವರೆಲ್ಲ.
ಹುಣ್ಣಿಮೆ, ಅದರಲ್ಲೂ ಅಮಾವಾಸ್ಯೆ ಈ ಟೈಮಲ್ಲಿ ಕೆಟ್ಟದಾಗುತ್ತೆ,
ಹೇಳ್ಕೊಳಕ್ ಆಗ್ದಲೇ ಇರ್ತಕ್ಕಂಥ ನೋವುಗಳನ್ನ ತಿಂದಿದ್ವಿ. ಕೊನೆಗೆ ನನ್ನ ಜನ್ಮದ ದುರಂತ ಏನು ಅಂದ್ರೆ, ಒಂದ್ ಮಗು ಹುಡ್ತು, ಕರ್ದಾಗ ಹೋಗ್ತೀನಿ, ಬಾಡಿ ಹಿಂಗೆ ನಿಂತ್ಬಿಟ್ಟಿದೆ, ಹಿಂಗೆ ಡೈರೆಕ್ಟ್. ಇವನ್ಗೆ ಯಾರೋ ಸ್ಟೆಪ್ನಿ ಇದೆ, ಆ ಹುಡುಗಿನ ಇವನೇ ಕತ್ತಿಸಿಗೆ ಸಾಯಿಸ್ಬಿಟ್ಟ ಅಂದ್ರೆ.
ಸಮಾಜ ನನ್ನ ಜೊತೆಗಿಲ್ಲ ಅಂತ ಅನ್ಕೋಬೇಡಿ.
ನೀವು ಅನ್ಕೋತೀರಿ ಸಮಾಜ ಇದೆ ಅಂತ, ಅವರಿದ್ದಾರೆ, ಅವ್ರ ಅಷ್ಟರಲ್ಲಿ ಇರ್ತಾರೆ. ಇವನು ಏನೋ ಕಂಡಿಡ್ದ್ಬಿಟ್ಟ, ಡ್ರೋನ್ ನಾನ್ ಕಂಡಿಡ್ದೆ, ಎಲ್ಲರೂ ಅವ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದ್ವಿ ಸರ್ ನಾವು. ಜೀವನ ಪೂರ್ತಿ ನೋವುಗಳು ಒಳಗಡೆನೆ ಇದ್ದೀನಿ, ಆದ್ರೆ ಜನಗಳ ಮಧ್ಯೆ ನಗ್ತಾ ಇರ್ತೀನಿ.
ವೀಕ್ಷಿಸಿ Kiran Connects Podcast Boss TV Kannada YouTube ಚಾನೆಲ್ನಲ್ಲಿ.